ಇವಾಗ ತಾನೇ ಫ್ಯಾಮಿಲಿ ಡ್ರಾಮಾ ಅನ್ನೋ ಒಂದು ಮೂವಿನ ನೋಡ್ಕೊಂಡು ಬಂದೆ. ಅದರಲ್ಲಿ ಒಂದು ತುಂಬ ಮನಸ್ಸಲ್ಲಿ ಉಳಿಯುವಂಥ ಒಂದು ಕ್ಯಾರೆಕ್ಟರ್ ಇದೆ. ಇದ್ದರೆ ಈ ಥರದ ಬಾಡಿ ಗಾರ್ಡ್ ಇರಬೇಕಂತ ಅನ್ಸುತ್ತೆ ನನಗೆ. ಟೋಬಿ ಅಂತ ಹೆಸರಿಟ್ಕೊಂಡವ್ರೆ, ಬಟ್ ಆ್ಯಕ್ಟಿಂಗು ಅದಾದಮೇಲೆ ಇವ್ರ ಪರ್ಫಾರ್ಮೆನ್ಸ್ ಮಾತ್ರ ಬಿದ್ದು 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 ನಗಿಸುತ್ತೆ. ಸೊ ಮೊದಲನೇದಾಗಿ ಟೋಬಿ ಅನ್ನೋಕ್ಕಿಂತ ಮುಂಚೆ ನಿಮ್ಮ ಪರಿಚಯ ಮಾಡ್ಕೊಂಬಿಡಿ ಆಡಿಯನ್ಸ್ಗೆ.
ಹಾಯ್, ನನ್ನ ಹೆಸರು ಆಶಿತ್ ಅಂತ. ಆ, ನಾನು ಮುಂಚೆ ಡೇರ್ ಡೆವಿಲ್ ಮುಸ್ತಫಾದಲ್ಲಿ ಒಂದು ಚಿಕ್ಕ ರೋಲ್ ಮಾಡಿದ್ದೆ. ಸೊ ಇದರಲ್ಲೂ ಚಿಕ್ಕ ರೋಲೇ, ಬಟ್ ತುಂಬ ಇಷ್ಟ ಆಗಿರೋಂಥ ಒಂದು ರೋಲು ಟೋಬಿ ಅಂತ ಪಾತ್ರ ಮಾಡಿದ್ದೀನಿ.
ಇಲ್ಲ ಇಲ್ಲ ಎಸ್ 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 ಹ್ಞೂ ಹ್ಞೂ ಇವಾಗ ಲೈಕ್ ಈ ಒಂದು ಚಿತ್ರದ ಒಂದು ಕತೆ ಬಂದಾಗ ಅಥವಾ ಈ ಥರದ ಒಂದು ಚಿಕ್ಕ ಪಾತ್ರ ಮಾಡಬೇಕು ಅಂದಾಗ
ಹಾಂ, ಅಷ್ಟೇ. ಹಾಂ ಹ್ಞೂ
ಹೆಂಗೆ ಅನ್ನಿಸ್ತು ಅಂತ?
ಹಾಂ ನನಗೆ ಆ್ಯಕ್ಚುಲಿ ಸಖತ್ ಎಕ್ಸೈಟ್ ಆಗಿತ್ತು. ಆಕರ್ಷ್ ಇದನ್ನು ನನಗೆ ರೋಲ್ ಕೊಡೋಕ್ಕಿಂತ ಮುಂಚೆನೇ ನನಗೆ ಕತೆ ಹೇಳಿದರು, ಈ ಥರದೊಂದು ಬರಿತಾ ಇದ್ದೀನಿ ನೋಡು ಏನನ್ಸುತ್ತೆ ಅಂತ. ನನಗೆ ಆವಾಗಲೇ ಸಖತ್ ಮಜಾ ಅಂತ ಅನ್ಸಿತ್ತು. ಏ ಸಖತ್ತಾಗಿದೆ ಗುರು, ಆ, ಮಾಡು ಮಜಾ ಇರುತ್ತೆ ಅಂತ ಹೇಳಿದ್ದೆ. ಆಮೇಲೆ ಇದೊಂದು ರೋಲು ಟ್ರೈ ಮಾಡ್ತೀಯಾ ಅಂತ ಹೇಳಿದ್ರು. ಓ ಚೆನ್ನಾಗಿದೆಯಲ್ಲ ಇದು, ಅದು ರೋಲೂ ಕೂಡ ಮಜಾ ಇದ್ದಂಗೆ ಇತ್ತು. ಸೊ ಏ ಖಂಡಿತ ಅಂತ ಅಂದ್ಕೊಂಡು ಆಡಿಷನ್ ಎಲ್ಲ ಕೊಟ್ಟು ಆ, ಮಾಡಿದ್ದಾಯಿತು. ಹಾಂ
ಇವಾಗ ನಾಳೆ ಚಿತ್ರ ರಿಲೀಸ್ ಆಗ್ತಾ ಇದೆ, ಆಡಿಯನ್ಸ್ಗೆ ಏನು ಹೇಳ್ತಾರೆ?
ಹಾಂ ಆಡಿಯನ್ಸ್ಗೆ ಪ್ಲೀಸ್ ಎಲ್ಲರೂ ಬಂದು ಫಿಲಮ್ನ ನೋಡಿ. ಆ್ಯಕ್ಚುಲಿ ನನಗೊಂಥರ ಇದನ್ನು ಒಂಥರ ಅರ್ಗಿಸ್ಕೊಳ್ಳೋಕೆ ಆಗ್ತಾಯಿಲ್ಲ, ತುಂಬ ಒಂಥರ ಖುಷಿ ಟೆನ್ಷನ್ನು ಎಲ್ಲ ಮಿಕ್ಸ್ ಆಗಿರೋಂಥ ಒಂದು ಫೀಲಿಂಗು. ಸೊ ಅದೇ ಆಡಿಯನ್ಸ್ ಎಲ್ಲ ಬಂದು ಥಿಯೇಟರ್ಸಲ್ಲಿ ನೋಡಿ ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿದ್ರೆ ಆ, ಖುಷಿ ಆಗುತ್ತೆ. ಸೊ ಎಲ್ಲರೂ ಬಂದು ನೋಡಿ. ಅಲ್ಲ, ನೀವು ಸ್ವಲ್ಪ ನೀರೇನಾದರೂ ಕುಡಿತೀರಾ? ಇಲ್ಲ
ನನ್ನ ಹತ್ರ ಕ್ವಶನ್ಸ್ ಇತ್ತು, ಇನ್ನು ಕೆಮ್ಮು ಬಂದ್ಬಿಡ್ತು.
ಹಾಂ ಇಲ್ಲ ಪರವಾಗಿಲ್ಲ.
ರೆಡಿನಾ? ಇವಾಗ ಟೋಬಿ ಅನ್ನೋ ಕ್ಯಾರೆಕ್ಟರ್ ಇದೆಯಲ್ಲ, ಹೊರಗಡೆ ಬಂದಮೇಲೆ ಯಾರಿಗೆ ಕೇಳಿದ್ರು ಟೋಬಿ ಅಂತ ಒಬ್ಬ ಬಾಡಿಗಾರ್ಡ್ ಇರಬೇಕಪ್ಪ ಅನ್ಸುತ್ತೆ, ಸರಿನಾ? ನಿಮಗೆ ನೀವೇ ಕುತ್ಕೊಂಡು ನಿಮ್ದು ಒಂದು ಕ್ಯಾರೆಕ್ಟರ್ನ ನೋಡಬೇಕಾದ್ರೆ ನಿಮ್ಗೆ ಹೆಂಗೆ ಅನಿಸ್ತು ಅಂತ?
ಓ ನನಗೆ ಆ್ಯಕ್ಚುಲಿ ಅಂದರೆ ನಾನು ಅಂದರೆ ನಾನು ಆ್ಯಕ್ಚುಲಿ ತುಂಬ ತಪ್ಪುಗಳನ್ನೆಲ್ಲ ಹುಡುಕ್ತೀನಿ, ಇನ್ನೂ ಏನೇನೋ ಬೆಟ್ರ್ ಮಾಡ್ಬೋದಿತ್ತು ಬೆಟ್ರ್ ಮಾಡ್ಬೋದಿತ್ತು ಅಂತೆಲ್ಲ ಇದೆ. ಬಟ್ ಆ್ಯಕ್ಚುಲಿ ಅಂದರೆ ಜೆನ್ಯೂನ್ ಆಗಿ ಹೇಳ್ಬೇಕು ಅಂದರೆ ತುಂಬ ಖುಷಿ ಇದೆ. ಎಲ್ಲರೂ ಸೇರ್ಕೊಂಡು ಟೀಮ್ ಎಫರ್ಟಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ನನ್ನ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಅವರು. ತುಂಬ ಒಳ್ಳೆ ಸೀನ್ಗಳು ಬರ್ದಿದ್ದಾರೆ ಡೈರೆಕ್ಟ್ರು, ಜೊತೆಗೆ ಇದ್ದವ್ರ ಆ್ಯಕ್ಟರ್ಸು ಕೂಡ ಸಕ್ಕದಾಗಿ ಮಾಡಿದ್ದಾರೆ. ಸೊ ಅವರೆಲ್ಲರ ಎಫರ್ಟಿಂದನೂ ನಂದು ಸ್ವಲ್ಪ ಚೆನ್ನಾಗಿ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಓವರ್ ಆಲ್ ಖುಷಿ ಆಗುತ್ತೆ.
ಓಕೆ, ಇವಾಗ ಯಾ ಟೋಬಿದು ಮುಂದಿನ ದಾರಿ.
ಟೋಬಿ ಆ್ಯಕ್ಚುಲಿ ಅಂಥದ್ದೇನು ಪ್ಲ್ಯಾನ್ ಇಲ್ಲ, ನೋಡೋಣ ಇದನ್ನ ನೋಡಿ ಬೇರೆ ಯಾರಾದರೂ ಇಷ್ಟಪಟ್ಟು ಏನಾದರೂ ಆಫರ್ ಕೊಟ್ಟರೆ ಆಗುತ್ತೆ.
ಓಕೆ, ನಮ್ಮ ಟೋಬಿ ತುಂಬಾ ಇಷ್ಟ ಆಗುವಂಥ ಒಂದು ಕ್ಯಾರೆಕ್ಟ್ರು ಈ ಒಂದು ಫ್ಯಾಮಿಲಿ ಡ್ರಾಮಾದಲ್ಲಿ. ದಯವಿಟ್ಟು ಯಾರೆಲ್ಲ ಇದು ನೋಡ್ತಿದ್ದೀರಾ, ದಯವಿಟ್ಟು ಟೋಬಿ ಅವ್ರಿಗೆ ಒಂದು ಒಳ್ಳೊಳ್ಳೆ ಅವಕಾಶಗಳು ಸಿಗಲಿ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತೀನಿ. Toby, thank you so much.
Thank you, thank you so much sir. Thank you.